ಮಾಡ್ತಾರೆ. ನೀವು ಒಂದು ಎಂಪಥೆಟಿಕ್ ವ್ಯೂ ಇಟ್ಕೊಂಡು ಅವ್ರಿಗೆ ಸಹಕಾರ ಕೊಡೋ ರೀತಿ ತಾವು ಕೋಆಪರೇಟ್ ಮಾಡಿ. ಪಬ್ಲಿಕ್ ಸಹಕಾರ ಯಾವಾಗಲೂ ನಮ್ಮ ಜೊತೆ ಇರಲಿ. ಬರೀ ಗಣೇಶ್ ಚತುರ್ಥಿ, ನಮ್ಮ ಹದಿನೈದನೇ ತಾರೀಕು ಒಂದು ಮಾನವ ಸರಪಳಿ ಮಾಡ್ತಾ ಇದ್ದೀವಿ, ಅದಾಗ್ಲಿ, ನಮ್ಮ ಸೆವೆಂಟೀನ್ತ್ ಸೆಪ್ಟೆಂಬರ್ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಕಾರ್ಯಕ್ರಮ ಆಗಲಿ, ನಮ್ಮ ವಿಸರ್ಜನೆ ಕಾರ್ಯಕ್ರಮ ಆಗಲಿ, ಪ್ರತಿ ಒಂದು ಸ್ವಚ್ಛತೆ ಬಗ್ಗೆ ಆಗಲಿ, ಆರೋಗ್ಯ ಇಲಾಖೆದು ರಿವ್ಯೂ ಏನಿದೆ ಅದೆಲ್ಲ ನಾವು ಮಾಡೋಕ್ಕೆ ತಯಾರಿದ್ದೀವಿ. ತಾವು ಅಷ್ಟೇ ಮಟ್ಟಿಗೆ ನೀವು ಸಹಕಾರ ಕೊಡ್ತೀರಾ ಮತ್ತು ಕಾನೂನ ಸುವ್ಯವಸ್ಥೆ ಆ, ಕಾಪಾಡೋದ್ರಲ್ಲಿ ನಿಮ್ ನಾ- ನೀವೆಲ್ಲರೂ ಸಹಕಾರ ಕೊಡ್ತೀರಾ ಅಂತ ಆ ಒಂದು ನಂಬಿಕೆಯಿಂದ ಕರೆದಿರೋದು ಈ ಸಭೆ. ಈಗಾಗಲೇ ಎಲ್ಲ ಮಾತುಗಳು ಆಗಿದೆ, ನಾನು ಮತ್ತೊಮ್ಮೆ ರಿಪೀಟ್ ಮಾಡೋದಿಲ್ಲ. ನಾವು ಬರೀ ಒಂದು ಮಾತು ಹೇಳಿ ಈ ಒಂದು ಆ, ಸಭೆ ಮುಕ್ತಾಯ ಮಾಡಿಸ್ತೀವಿ. ಯಾವಾಗಲೂ ಗುಲ್ಬರ್ಗ ಜನರು ನಮ್ಮ ಜೊತೆ ನಿಂತಿದ್ದಾರೆ, ಈ ಸಲಾನು ನಿಂತಿರ್ತೀರಿ ಮತ್ತು ಒಂದು ಒಳ್ಳೆ ಹೆಸರು ತರೋ ರೀತಿ ಮಾಡಿಸ್ತೀರಾ ಅಂತ ಆ ಒಂದು ವಿನಂತಿಸುತ್ತಾ ನಾನು ಈ ಸಭೆಗೆ ಆ, ಮುಕ್ತಾಯ ಅಂತ ಘೋಷಣೆ ಮಾಡ್ತೀನಿ. ಇದಾದ ನಂತರ ಸಾರ್ವಜನಿಕರು ಸ್ವಲ್ಪ ಹೋಗ್ತೀರಾ ಅಂದ್ರೆ ನಮ್ಮ ಆಫೀಸರ್ಸ್ದು ಒಂದು ಇಂಟರ್ನಲ್ ಮೀಟಿಂಗ್ ಇದೆ ನಮ್ಮ ಸೆಪ್ಟೆಂಬರ್ ಸೆವೆಂಟೀನ್ತ್ ಕಾರ್ಯಕ್ರಮದ್ದು. ತಾವೆಲ್ಲರೂ ಸ್ವಲ್ಪ ಒಂದು ಶಾಂತಿಯುತವಾಗಿ, if you exit, next officers ಎಲ್ಲ ಬರೋಕ್ಕೆ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ವಿನಂತಿಸ್ತೀನಿ. ನಮಸ್ಕಾರ.